ಇತ್ತೀಚೆಗೆ ಕಲಬುರಗಿ ಜಿಲ್ಲೆಯಲ್ಲಿ ತಾವು ನೋಡ್ತಾ ಇದ್ದೀರಿ, ಭಾಳಷ್ಟು ಹೋರಾಟಗಳು ನಡೀತಾ ಇದೆ. ಇವತ್ತು ಸ್ಯಾಲ್ರಿ ಸಿಗ್ತಾ ಇಲ್ಲ ಸರಿಯಾದ ಸಮಯದಲ್ಲಿ ಅಂತೇಳಿ ಹೋರಾಟ ನಡೀತಾ ಇದೆ. ಇವತ್ತು ರೇಪ್ ಅಟೆಂಪ್ಟ್ ಆಗಿದೆ ಅಂತೇಳಿ ಹೋರಾಟ ನಡೀತಾ ಇದೆ. ಈ ಹೋರಾಟಗಳು ನಡೆದ ಮೇಲೆ ಅದಕ್ಕೆ ಏನು ರಿವರ್ಸ್ ಆಗಿ ಪತ್ರಿಕೆ ಬ ರಿವರ್ಸ್ ಬರ್ತಾ ಇದೆ ಗೌರ್ಮೆಂಟ್ ಕಡೆಯಿಂದ, ಸರ್ಕಾರ ವತಿಯಿಂದ, ಅಧಿಕಾರ ವತಿಯಿಂದ ಅಂದರೆ ಕೇವಲ ಮನವಿ ಪತ್ರ ಮಾತ್ರ ತಗೋತಾರೆ, ಅದಕ್ಕೆ ಅಲ್ಲೇ ಪೆಂಡಿಂಗ್ ಇಟ್ಬಿಡ್ತಾ ಇದ್ದಾರೆ. ನಿಜವಾಗಲೂ ಅದ್ರ ಬಗ್ಗೆ ಪರಿಶೀಲನೆ ಮಾಡಿ ಜಿಲ್ಲಾಧಿಕಾರಿಗಳು, ಇವತ್ತು ಪೊಲೀಸ್ ಅಧಿಕಾರಿಗಳಾಗಿರ್ಬೋದು, ಇವತ್ತು ಅನೇಕ ಇಲಾಖೆಯ ಕಾರ್ಪೊರೇಷನ್ ಕಮಿಷನರ್ ಆಗಿರ್ಬೋದು, ಸಿ ಇ ಒ ಆಗಿರ್ಬೋದು, ಎಲ್ಲ ಉನ್ನತ ಮಟ್ಟದಲ್ಲಿದ್ದಂಥ ಅಧಿಕಾರಿಗಳಿಗೆ ನಾನು ತಮ್ಮ ಮಾಧ್ಯಮ ಮೂಲಕ ಹೇಳೋದು ಒಂದೇ, ಹೋರಾಟ ಮಾಡೋದಂತಂದ್ರೆ ಅದು ನಮ್ಮ ಸಂವಿಧಾನಕ್ಕೆ ಒಂದು ಒಂದು ಶಿಸ್ತಿನ ಪದ್ಧತಿಯಿಂದ ಹೋರಾಟ ಮಾಡಿರ್ತಾರೆ. ಅದಕ್ಕೆ ತಾವುಗಳು ಕೇವಲ ಪತ್ರ ಮನವಿ ತೊಗೊಂಡು ಅದಕ್ಕೆ ನಿಮ್ಮ ಕಚೇರಿಯಲ್ಲಿ ಇಟ್ಟು ಆಮೇಲೆ ಡಸ್ಟ್ಬಿನಲ್ಲಿ ಹೋಗಾಟಕ್ಕೆ ಆಗಬಾರ್ದು. ಅದ್ರ ಬಗ್ಗೆ ಮೇಲಕ್ಕೆ ಮೇಲೆ ಅಧಿಕಾರಿಗಳನ್ನು ತಿಳಿಸಿ ಅವರಿಗೆ ರಿವರ್ಸ್ ಆಗಿ ತಾವು ನಿಮ್ಮ ಕಡೆಯಿಂದಲೇ ಅವರಿಗೆ ಲೆಟರ್ ಕೊಡಬೇಕು. ಇಲ್ಲಿವರೆಗೆ ಆ ಥರ ಆಗ್ತಾಯಿಲ್ಲ. ಮತ್ತೆ ಹೋರಾಟ ಮಾಡಿದರೆ ಮತ್ತೆ ಪುನಃ ಅವರು ಅವ್ರ ಆಫೀಸಿಗೆ ತಿರುಗಾಡೋಂಥ ಪರಿಸ್ಥಿತಿ ಬರ್ತದೆ. ಅವ್ರಿಗೆ ಕೂಡಿಸ್ತೀರಿ ನೀವು ಗಂಟೆ ಗಂಟೆ ಗಂಟಲೆ, ಅವ್ರಿಗೆ ಏನೂ ಹೇಳಲ್ಲ. ಇದು ಹೋರಾಟ ಆಗಿದೆ, ನಿಮ್ಮ ಪತ್ರ ಬಂದಿದೆ, ನಿಮಗೆ ಇದು ಏನು ಮಾಡಬೇಕು ಎಂಬುದು ರಿಟರ್ನ್ ಪತ್ರ ಕೊಟ್ಟು ಅವರಿಗೆ ನೀವು ಏನಾದರೂ ಸಮಾಧಾನ ಮಾಡಿದ್ರೆ ಇವತ್ತು ಹೋರಾಟಕ್ಕೂ ಕೂಡ ಒಂದು ಏನಾದರೂ ನ್ಯಾಯ ಸಿಕ್ಕಂಗೆ ಆಗುತ್ತೆ ಅಂತ ನಾನು ಹೇಳೋಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಯಾಕಂದ್ರೆ ನಾನು ನೋಡ್ತಾ ಇದ್ದೀನಿ, ಇವತ್ತು ಅನೇಕ ತಾಲೂಕಾ ಮಟ್ಟದಲ್ಲಿರ್ಬೋದು, ಜಿಲ್ಲಾ ಮಟ್ಟದಲ್ಲಿರ್ಬೋದು, ಏನೇ ಹೋರಾಟ ಮಾಡಿದ್ರು ಕೂಡ ಕಾಟಾಚಾರಕ್ಕೆ ಆಗ್ತಾ ಇದೆ ಅಂತೇಳಿ ಅಧಿಕಾರಿಗಳು ಇದಕ್ಕೆ ಭಾಳ ಲೈಟಾಗಿ ತೋತಾ ಇದ್ದಾರೆ. ಅದಕ್ಕೆ ಇಲ್ಲಿದ್ದಂಥ ಮಂತ್ರಿಗಳಾಗಿರ್ಬೋದು, ಇದು ಸರ್ಕಾರ ಆಗಿರ್ಬೋದು, ಇಂಥ ಒಂದು ಕೆಟ್ಟ ವಾತಾವರಣಕ್ಕೆ ತಾವು ಹಿಂದೆ ಯಾವ ಥರ ಸಿಸ್ಟಮ್ ಇತ್ತು, ಒಂದು ಹೋರಾಟ ನಡೀತಾ ಇದೆ, ಒಂದು ಪತ್ರಿಕೆಯಲ್ಲಿ ಏನೋ ಒಂದು ವಿಷಯ ಬಂದಿದೆ ಅಂತಂದರೆ ಅದಕ್ಕೆ ಯಾವ ಮಟ್ಟದಲ್ಲಿ ನೋಡ್ತಾ ಇದ್ರು ಅಂದರೆ ಜನ ಏನಪ್ಪ ಪತ್ರಿಕೆ ಬಂತು ಅಷ್ಟು ಸೀರಿಯಸ್ ಸಬ್ಜೆಕ್ಟ್ ಆಗ್ತಿತ್ತು. ಈಗಂದರೆ ಅದು don't care ಆಗಿಬಿಟ್ಟಿದೆ. ಇದು ಪದ್ಧತಿ ದಯಮಾಡಿ ಹಿಂದೆ ಇದ್ದಂಥ ಪದ್ಧತಿ ಥರ ಅಳವಡಿಸ್ಬೇಕು. ಮತ್ತು ಜನನೂ ಕೂಡ ಅಷ್ಟೇ ಜಾಗೃತರಾಗಿ ಯಾರೇ ಹೋರಾಟ ಮಾಡಲಿ ಅದು ನ್ಯಾಯದ ಪರವಾಗಿದ್ದರೆ ತಾವು ದಯಮಾಡಿ ಕೈ ಜೋಡಿಸ್ಬೇಕು. ಇವತ್ತು ಎಷ್ಟೋ ಪಾಪ ಬಡ ಜನರು ಇವತ್ತು ಸ್ಯಾಲ್ರಿ ಸಿಗ್ತಾ ಇಲ್ಲ, ಆರಾರು ತಿಂಗಳು ಏಳೇಳು ತಿಂಗಳು ಅವ್ರಿಗೆ ಸ್ಯಾಲ್ರಿ ಸಿಗ್ತಾ ಇಲ್ಲ. ಇವತ್ತು ಈಗ ನಮ್ಮ ಕರ್ನಾಟಕ, ಈ ನಮ್ಮ ಉತ್ತರ ಕರ್ನಾಟಕ ಭಾಗಕ್ಕೆ ಎಷ್ಟೋ ನೇಮಕಾತಿಗಳು ಇನ್ನೂ ಖಾಲಿ ಇವೆ. ಅದೇ ಮೇಲೆ ಮೈಸೂರು, ಬೆಂಗಳೂರು ಪಾ ಅಲ್ಲಿ ಆ ಪಾಠದಲ್ಲಿ ನೋಡಿ ಅಲ್ಲಿ ಎಲ್ಲ ಹುದ್ದೆಗಳನ್ನು ಭರ್ತಿ ಮಾಡಲಾಗುತ್ತೆ. ಇವತ್ತು ಟೀಚರ್ ಹುದ್ದೆಗಳೇ ತೊಗೊಳ್ರಿ, ಇವತ್ತು ನಲವತ್ತೈದು ಸಾವಿರ ಹುದ್ದೆಗಳು ಇವತ್ತು ಖಾಲಿ ಇದೆ. ಇಲ್ಲಿನ ಮಂತ್ರಿಗಳು, ಇಲ್ಲಿನ ಸರ್ಕಾರದ ಜನಪ್ರತಿನಿಧಿಗಳು ಹೇಳ್ತಾರೆ, ನಾವು article three seventy one J ಮುಖಾಂತರ ಅನೇಕ ಜನರಿಗೆ ಸೇರಿಸಿದ್ದೀವಿ. ಮತ್ತು ಸೇರಿಸಿದ್ರು ಅಂದರೆ ಇವತ್ತು ಯಾಕೆ ನಮಗೆ ಟೀಚರ್ ಹುದ್ದೆಗಳಲ್ಲಿ ನಲವತ್ತೈದು ಸಾವಿರ ಪೋಸ್ಟ್ಗಳು ಖಾಲಿ ಇರ್ತಿದ್ವು? ಅದೇ ಆ ಭಾಗದಲ್ಲಿ ಸಂಪೂರ್ಣವಾಗಿ ಭರ್ತಿಯಾಗಿದೆ. ಈ ಭಾಗದಲ್ಲಿ ಅಂದರೆ ನಿಮ್ಗೆ ಲಕ್ಷ ಇಲ್ಲ.
ಇಲ್ಲಾಂದರೆ ಏನೋ ಕಾಟಾಚಾರಕ್ಕೆ ಒಂದು ನಾಲ್ಕೈದು ಜನಕ್ಕೆ ತೋತ್ರಿ, ಅದನ್ನು ಅವ್ರವ್ರ ಕ್ಷೇತ್ರ ಜನರಿಗೆ ಹೆಚ್ಚಿಗೆ ತೊಳೋದು, ಬೇರೆ ಜನರಿಗೆ ಇಲ್ಲಿ ನ್ಯಾಯ ಸಿಗ್ತಾ ಇಲ್ಲ. Article three seventy one J ನಿಜವಾಗಲೂ ನ್ಯಾಯ ಸಿಗಬೇಕಾದ್ರೆ ಇವತ್ತು ಆದರೂ ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಜೇನು ಕೂಡ ಹೇಳ್ತಾರೆ, ನಾವು ಕಾಂಗ್ರೆಸ್ದವರೇ ಮಾಡಿದ್ದೀವಿ, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರೇ ಮಾಡಿದ್ದಾರೆ ಅಂತೇಳಿ. ನಾವು ಮಾಡಿಲ್ಲ ಅಂತ ಅನ್ನಂಗಿಲ್ಲ, ಮಾಡಿದ್ದೀರಿ. ಆದ್ರೆ ಹೋರಾಟ ಮಾಡಿದವ್ರದ್ದು ಹೆಸರು ಯಾಕೆ ತೊಗೊಳಲ್ಲಪ್ಪ ನೀವು? ಬರೀ ಕಾಂಗ್ರೆಸ್ ಪಕ್ಷದ ಯಾಕೆ ಹೆಸರು ತೋತೀರಿ? ಇವತ್ತು ಅನೇಕ ಜನರು ಹೋರಾಟ ಮಾಡಿದ್ದಾರೆ ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಜೆಗೆ. ಇವು ನಮ್ಮದೇ ಜನತಾದಳ ಪಕ್ಷದ ಮಾಜಿ ಮಂತ್ರಿಗಳಾದ ವೈಜನಾಥ್ ಪಾಟೀಲ್ ಅವರು ಪ್ರಮುಖ ಹೋರಾಟಗಾರರು, ಅವರ ನೇತೃತ್ವದಲ್ಲಿ ಇವತ್ತು ದೀಪ ಹಚ್ಚಿದ್ದು ಮರಿಬಾರದು. ಮೊನ್ನೆ ಮುಖ್ಯಮಂತ್ರಿಗಳು ಕೂಡ ಇಲ್ಲಿ ಸಚಿವ ಸಂಪುಟ ಆದಾಗಲೂ ಕೂಡ ಮುಖ್ಯಮಂತ್ರಿಗಳು ಅವ್ರ ಹೆಸರು ತಗೊಂಡಿಲ್ಲ. ಇಂಥವೆಲ್ಲ ವಿಷಯಗಳು ನಾವು ಜನರ ಮುಂದೆ ಇಡಬೇಕಾಗತ್ತೆ. ನಾನು ಜನತಾದಳ ಅಧ್ಯಕ್ಷನಾಗಿ ಹೇಳ್ತಾ ಇದ್ದೀನಿ, ನಮ್ಮ ಪಕ್ಷದವರು, ನಮ್ಮ ಪಕ್ಷದಲ್ಲಿ ಇದ್ದಂಥವ್ರು ಇಂಥ ಒಂದು ಆರ್ಟಿಕಲ್ ತ್ರೀ ಸೆವೆಂಟಿ ಜೆಗೆ ದೀಪ ಹಚ್ಚಿದವರು ನಾವು. ವೈಜನಾಥ್ ಪಾಟೀಲ್ ಸಾಹೇಬರು ಜನತಾದಳದಲ್ಲಿ ಅವಾಗ ಅವರು ಮಂತ್ರಿಯಾಗಿದ್ದರು. ಆವಾಗಿನ ಹೋರಾಟ ಇವತ್ತು ಫಲ ಸಿಕ್ಕಿದೆ. ಅದು ಬರೀ ಕೇವಲ ಕಾಂಗ್ರೆಸ್ ಪಕ್ಷಕ್ಕೆ ಮಾತ್ರ ಸೀಮಿತ ಅಲ್ಲ. ಎಷ್ಟೋ ವರ್ಷಗಟ್ಟಲೆ ಇವತ್ತು ಅವ್ರು ಹೋರಾಟ ಮಾಡಿದ ಮೇಲೆ ಆರ್ಟಿಕಲ್ ತ್ರೀ ಸೆವೆಂಟಿ ಜೆ ಸಿಕ್ಕಿದೆ. ಅದನ್ನು ಕೂಡ ಇವತ್ತು ನಮ್ಮ ಜನರಿಗೆ ಇಲ್ಲಿ ಅನ್ಯಾಯ ಆಗ್ತಾ ಇದೆ. ಅದ್ರದ್ದು ಪೂರ ಸಂಪೂರ್ಣವಾಗಿ ಬಳಕೆ ಆಗ್ತಾ ಇಲ್ಲ. ಐದು ಸಾವಿರ ಕೋಟಿ ನಾವು ಕೊಟ್ಟಿದ್ದೀವಿ ಅಂತೇಳಿ ಭಾಳ ಇದರಿಂದ ಹೇಳ್ತಾರೆ ಇವ ಸರ್ಕಾರದವರು. ಐದು ಸಾವಿರ ಕೋಟಿ ನೀವು ಎಲ್ಲೆಲ್ಲಿ ಖರ್ಚು ಮಾಡ್ತಾ ಇದ್ದೀರಿ? ಮೂಲಭೂತ ಸೌಕರ್ಯಗಳಿಗೆ ಎಲ್ಲಿ ಖರ್ಚು ಮಾಡ್ತಾ ಇದ್ದೀರಿ? ಇಲ್ಲ. ಶಾಲೆಗಳಿಗೆ ಹೇಳ್ತಾರೆ, ಈಗ ನಾವು ಶಾಲೆಗೆ ಇಷ್ಟು ಸೀಮಿತ ಇಟ್ಟಿದ್ದೀವಿ ದುಡ್ಡು ಅಂತ ಹೇಳ್ತಾರೆ. ಬನ್ನಿ, ನೀವೇ ಮಾಧ್ಯಮದವ್ರು ಶಾಲೆ ತೋರಿಸ್ರಿ ಅವ್ರಿಗೆ. ಎಷ್ಟೋ ಛತ್ರುಗಳು ಬೀಳ್ತಾ ಇದೆ, ಶೌಚಾಲಯ ಇಲ್ಲ. ಪಾಪ ಲೇಡೀಸ್ ಟೀಚರ್ಗಳಿಗೆ, ಲೇಡೀಸ್ ಸ್ಟೂಡೆಂಟ್ಸ್ಗಳಿಗೆ ಒಂದು ಸ್ವಚ್ಛವಾದಂಥ ಒಂದು ಶೌಚಾಲಯ ಇಲ್ಲ. ಮತ್ತು ಐದು ಸಾವಿರ ಕೋಟಿ ರೂಪಾಯಿ ಎಲ್ಲಿ ಹೋಗ್ತಾ ಇದೆ? ಕೇವಲ ಇವ್ರ ಕಾರ್ಯಕರ್ತರುಗಳಿಗೆ ಒಂದು ಕಾಟಾಚಾರಕ್ಕಾಗಿ ಅವ್ರ ದುಡ್ಡು ಹೊಡೆಗೋಸ್ಕರವಾಗಿ ಕಳಪೆ ಕಾಮಗಾರಿಗೆ ಮಾಡಿ ರೋಡ್ ಕೆಲಸಗಳು, ಅದು ಇದು ಮುರುಮ್ ಕೆಲಸಗಳು ಕಂಟಿ ತೆಗೆದು ಅದಕ್ಕೆ ಮಾತ್ರ ದುಡ್ಡು ಹಾಕ್ತಾ ಇದ್ದಾರೆ. ಮತ್ತು ಇವರು ಐಷಾರಾಮಿಗೆ ಬೇಕಪ್ಪ ಅಂತೇಳಿ ವಿಮಾನ ನಿಲ್ದಾಣಕ್ಕೆ ಹಾಕಿದ್ದಾರೆ. ಯಾಕೆ ಅದಕ್ಕೆ ಆದಂಥ ಒಂದು ಸಪ್ರೇಟ್ ಬಜ ಬಜೆಟ್ ಅಲೋಕೇಟ್ ಮಾಡಿ ಆರ್ಟಿಕಲ್ ತ್ರೀ ಸೆವೆಂಟಿ ಜೆ ಬಂದಂಥ ಐದು ಸಾವಿರದ್ದು ಏನು ದುಡ್ಡಿದೆ ಅದು ಪೂರಾ ಮೂಲಭೂತ ಗ ಬಡವರಿಗೆ ಆ ದುಡ್ಡನ್ನು ಮೀಸಲಾತಿ ಇಡಬೇಕು. ಇವತ್ತು ಬಾತ್ರೂಮ್ ಮಾಡಿದ್ದೀವಿ ಅಂತ ಹೇಳ್ತಾರೆ ಗ್ರಾಮಗಳಲ್ಲಿ, ಸ್ವಚ್ಛ ಭಾರತ ಬಾ ಬಾತ್ರೂಮ್ಗಳಾಗಿದೆ ಪ್ರತಿ ಮನೆ ಮನೆಗೆ ಅಂತ ಹೇಳ್ತಾರೆ. ನೀರೇ ಇಲ್ಲ ಸ್ವಾಮಿ, ಬಾತ್ರೂಮ್ ಎಲ್ಲಿಂದ ಮಾಡಿ ಎಲ್ಲಿಂದ ಹೋಗ್ಬೇಕು ಜನ? ಅಲ್ಲೆಲ್ಲ ಅವರು ಕಸ ಕಡ್ಡಿ ಕಾಟಾಚಾರಕ್ಕಾಗಿ ಸುಮ್ಮನೆ ಪಾಪ ಕಟ್ಕೊಂಡಿದ್ದಾರೆ. ನೀವು ಪ್ರತಿಯೊಂದು ಗ್ರಾಮಗಳಲ್ಲಿ ಹೋಗಿ ಇದನ್ನು ದಯಮಾಡಿ ಪರಿಶೀಲನೆ ಮಾಡಿ ನೋಡ್ರಿ. ಅಲ್ಲಿ ಕೇವಲ ಅವರು ಸಾಮಾನುಗಳು ಕಟ್ಟಿಗೆ ಗಿಟಿಗೆ ಮಾತ್ರ ಸೇವಿಂಗ್ ಮಾಡ್ತಾ ಇದ್ದಾರೆ, ಯಾವ ಬಾತ್ರೂಮ್ಗಳು ಆ್ಯಕ್ಟಿವ್ ಆಗಿಲ್ಲ. ಯಾಕಿಲ್ಲ ಅಂತಂದರೆ ಮೊದಲನೇ ಮಾತು ನೀರಿಲ್ಲ. ಜೆ ಜೆ ಎಮ್ ಸ್ಕೀಮ್ ಹೇಳ್ತಾ ಇದ್ದಾರೆ. ಜೆ ಜೆ ಎಮ್ ಸ್ಕೀಮ್ ಎಷ್ಟು ಪರಿಸ್ಥಿತಿ ಸಂಪೂರ್ಣವಾಗಿ ಹದಗೆಟ್ಟೋಗಿದೆ, ಯಾರೂ ಸಂಪೂರ್ಣವಾಗಿ ಮಾಡಿಲ್ಲ. ಅಲ್ಲಿ ರೋಡ್ ಅಗಳಿದ್ದಾರೆ, ಅದಕ್ಕೆ ಮುಚ್ಚಕ್ಕೆ ಯಾರೂ ಗತಿ ಇಲ್ಲ.
ವಾಟರ್ ಪ್ಯೂರಿಫೈಡ್ ವಾಟರ್ ಕೊಡ್ತೀವಿ ಅಂತ ಹೇಳಿದ್ದಾರೆ ಮನೆ ಮನೆಯಲ್ಲಿ, ಬರ್ತಾನೆ ಇಲ್ಲ. ಇಲ್ಲೇ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಇವತ್ತೇನು ಎಲ್ ಎನ್ ಟಿ ಕೆಲಸ ಮಾಡ್ತಾ ಇದೆ, ನಾನು ನಿಮ್ಗೆ ಫೋಟೋ ಸಮೇತ ಕೊಡ್ತೀನಿ. ದೊಡ್ಡ ಟಾಕಿ ಕಟ್ಟಿಸಿದ್ದಾರೆ ನಮ್ಮ ನಿಮ್ಮ ತೆರಿಗೆ ಹಣ, ಅದು ಇವತ್ತು ಲೀಕೇಜ್ ಆಗ್ತಾ ಇದೆ. ಅದಕ್ಕೆ ಸುಮ್ಮನೆ ಲೀಕೇಜ್ ಬಂದ್ ಮಾಡೋಕ್ಕೆ ಟ್ಯಾಪಿ ಬಡಿದಿದ್ದಾರೆ. ಯಾರಪ್ಪ ಇಂಥ ದೊಡ್ಡ ದೊಡ್ಡ ಕಂಪ್ನಿಗಳಿಗೆ ಪರಿಶೀಲನೆ ಮಾಡೋರು ಯಾರು? ಮತ್ತು ಎಲ್ಲ ವರ್ಕ್ಗಳು ಇಲ್ಲಿದ್ದಂಥ ಶಾಸಕರುಗಳಾಗಿರ್ಬೋದು, ಮಂತ್ರಿಗಳಿರ್ಬೋದು, ಯಾಕೆ ನೀವು ಬರೀ ಲ್ಯಾಂಡ್ ಆರ್ಮಿಗೆ ಮತ್ತು ನಿರ್ಮಿತ ಕೇಂದ್ರಕ್ಕೆ ಮತ್ತು ನಿಮ್ಮ ಗೌರ್ಮೆಂಟ್ ಏಜೆನ್ಸಿಗಳಿಗೆ ಕಾಂಟ್ರಾಕ್ಟ್ ಕೊಡ್ತಾ ಇದ್ದೀರಿ? ಯಾಕೆ ಅಲ್ಲಿ ಏನು ಪರ್ಸೆಂಟೇಜ್ ಇದೆ? ಯಾಕೆ ನೀವು ಟೆಂಡರ್ ಮಾಡಿ ಯಾರಿಗಾಗುತ್ತೆ ಅವ್ರ ಕಾಂಪಿಟೇಷನ್ ಐತೆ, ನಮ್ಮ ನಮ್ಮ ಹಣ ಉಳಿಯುತ್ತೆ. ಆ ಏನು ಲೆಸ್ಸಲ್ಲಿ ಹೋಗಿರ್ತಾರೆ ಹಣವನ್ನು ನಮಗೆ ಇವತ್ತು ತೆರಿಗೆ ಮುಖಾಂತರ ನಾವು ಕ ಜನ ಕಟ್ತೀವಿ, ಸರ್ಕಾರಕ್ಕೆ ಲಾಭ ಆಗುತ್ತೆ. ನೀವು ಯಾಕೆ ಟೆಂಡರ್ ಮಾಡ್ತಾ ಇಲ್ಲ? ಇದಕ್ಕೆ ಉತ್ತರ ಕೊಡಬೇಕು. ಬರೇ ನಿರ್ಮಿತ ಕೇಂದ್ರ ಇವತ್ತು ನಿಮ್ಮ ಲ್ಯಾಂಡ್ ಆರ್ಮಿ ಇಂಥ ಏಜೆನ್ಸಿಗಳಿಗೆ ಕೊಟ್ಟು ಇವತ್ತು ಕೈಗೊಂಬೆಯಾಗಿ ಇವತ್ತು ಪರ್ಸೆಂಟೇಜ್ ಹೊಡೆಯುವಂಥ ಒಂದು ಮೂಲಕ ಇವತ್ತು ಇಲ್ಲಿನ ಈ ಶಾಸಕರುಗಳು ಮಂತ್ರಿಗಳು ಮಾಡ್ತಾ ಇದ್ದಾರೆ. ಇವೆಲ್ಲ ವಿಷಯಗಳು ನಾನು ಮುಂದಿನ ದಿನಮಾನದಲ್ಲಿ ಹೋರಾಟ ಮುಖಾಂತರ ಖಂಡಿತವಾಗಿ ಬಂದೇ ಬರ್ತೀನಿ. ದಯಮಾಡಿ ತಮ್ಮ ಸೋಷಿಯಲ್ ಮೀಡಿಯಾ ಮಾಧ್ಯಮ ಮೂಲಕ ನಾನು ಹೇಳೋದು ಒಂದೇ, ನೀವುಗಳು ಇವತ್ತು ನಿಜವಾಗಲೂ ಇಲ್ಲಿದ್ದಂಥ ಪರಿಸ್ಥಿತಿ ಬಗ್ಗೆ ತಾವು ದಯಮಾಡಿ ತೋರಿಸ್ಬೇಕು. ಎಷ್ಟೋ ಹೆಣ್ಮಕ್ಳಿಗೆ ಇವತ್ತು ಪಾಪ ಅನ್ಯಾಯ ಆಗ್ತಾಯಿದೆ, ಶೌಚಾಲಯ ಇಲ್ಲ, ಶಾಲೆಗಳ ಪರಿಸ್ಥಿತಿ ಹದಗೆಟ್ಟು ಹೋಗಿದೆ, ಇನ್ನೊಂದಷ್ಟು ಟೀಚರ್ಗಳು ನಮಗೆ ಬೇಕಾಗಿದೆ, ಅದು ಪೋಸ್ಟಿಂಗಿಗೆ ಕೂಡ ತೋತಾ ಇಲ್ಲ. ಇಂಥವೆಲ್ಲ ಅನೇಕ ಏನು ವಿಷಯಗಳಿವೆ, ತಾವು ದಯಮಾಡಿ ಎತ್ತಬೇಕು. ನಿಮ್ಮ ಒಂದು ಧ್ವನಿ ಮುಖಾಂತರ ಇವತ್ತು ಅವರಿಗೆ ಇವತ್ತು ಇದು ಒಂದು ಪೆಟ್ಟು ಬಿದ್ದು ಅವರು ಮುಂದೆ ಮುಂದಾದರೂ ಕೂಡ ಸುಧಾರಣೆ ಆಗ್ತಾರೆ ಎಂಬುದು ಒಂದು ವಿಶ್ವಾಸದಿಂದ ನಾನು ನಿಮ್ಮ ಮೂಲಕ ಈ ಮಾತುಗಳನ್ನು ಹೇಳಲು ಇವತ್ತಿನ ದಿನ ಇಚ್ಛೆ ಪಡ್ತಾ ಇದ್ದೀನಿ. ಏನೇ ಮುಂದೆ ಯಾವುದೇ ಒಂದು ನಮ್ಮ ಈ ಭಾಗದವರಿಗೆ ಇವತ್ತು ನೋಡ್ರಿ, ಕೌಶಲ್ಯಾಭಿವೃದ್ಧಿ ಸಚಿವರು ಕೂಡ ಶರಣಪ್ರಕಾಶ್ ಪಾಟೀಲ್ ಅವರೇ ಇದ್ದಾರೆ. ಇವತ್ತು ಇಬ್ಬರು ಮಂತ್ರಿಗಳು ಬರೀ ಗುಲ್ಬರ್ಗ ಬರ್ತಾರೆ, ಬೇರೆ ರಾಜ್ಯಗಳಲ್ಲಿ ಬೇರೆ ಜಿಲ್ಲೆಗಳಲ್ಲಿ ಯಾರು ಪತ್ರಿಕೆಯಲ್ಲಿ ನ್ಯೂಸೇ ನೋಡ್ತಾ ಇಲ್ಲ. ಆದರೂ ಕೂಡ ನಮ್ಮ ಜಿಲ್ಲೆ ಪರಿಸ್ಥಿತಿ ಹೀಗಿದೆ. ಇನ್ನೂ ಕೂಡ ಇವತ್ತು ನಮಗೆ ಏನೇನೋ ಸಿಗಬೇಕಾಗಿತ್ತು, ಎಲ್ಲ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ ಇವತ್ತು ಹೋದಂಥವ್ರು ಇದ್ದಾರೆ, ದೊಡ್ಡ ದೊಡ್ಡ ನಾಯಕರು ಈ ಜಿಲ್ಲೆಯಿಂದ ಹೋಗಿದ್ದಾರೆ. ಆದರೂ ಕೂಡ ಇವತ್ತು ಅವರವ್ರ ತಾಲೂಕುಗಳಲ್ಲೇ ನೀರಾವರಿ ಇಲ್ಲ. ಎಲ್ಲಿ ಕೂಡ ಡ್ಯಾಮ್ಗಳು ಆಗಬೇಕಾಗಿತ್ತು. ಈ ನಮ್ಮದೇ ಶೇಡಂತೋರಿ ಕಮಲಾವತಿ ಕಾಗಿನ ಎರಡು ನದಿ ಹರಿಯುತ್ತೆ, ಆ ಮಧ್ಯದಲ್ಲಿ ಹಿಂದೆ ಮದ್ನಾಥ್ ದೇಶಮುಖರು ಅವರು ಉಪಸಭಾಪತಿ ಇದ್ದಾಗ ಸೆಷನ್ನಲ್ಲಿ ಅವರು ಪತ್ರಿಕೆ ಇದು ಶ ಧ್ವನಿ ಎತ್ತಿದ್ದಾರೆ, ಇಲ್ಲಿ ಡ್ಯಾಮ್ ಆಗೋಕ್ಕೆ ಒಂದು ಚಾನ್ಸ್ ಇದೆ ಅಂತ. ಆದರೆ ಇಲ್ಲಿವರೆಗೆ ಆಗಿಲ್ಲ. ಕಾಟಾಚಾರಕ್ಕಾಗಿ ಬ್ರಿಡ್ಜ್ ಕಮ್ ಬ್ಯಾರೇಜ್ ಮಾಡಿದರೆ ಅವು ಕಾರ್ಖಾನೆಗಳಿಗೆ ಮಾತ್ರ, ಯಾವುದೇ ಒಂದು ಕಾವಲುಗಳಿಲ್ಲ. ಇಲ್ಲಿ ಬೆಣ್ಣೆ ತುರೆ ನೋಡಿದ್ದೀರಿ, ನಮ್ಮ ನಿಮ್ಮ ತೆರಿಗೆ ಹಣದಿಂದ ಸಾವಿರಾರು ಕೋಟಿ ಹಣ ಇವತ್ತು ಹಾಳಾಗಿ ಹೋಗಿದೆ. ಎಲ್ಲಿ ಕೂಡ ಇವತ್ತು ನೀರು ಕೆನಾಲ್ ಮುಖಾಂತರ ಯಾರಿಗೂ ಬರ್ತಾ ಇಲ್ಲ. ಅಮರ್ಜಾ ತೋಡ್ರಿ ಆಳಂದ, ಅದನ್ನು ಕೂಡ ಇಲ್ಲಿ ತನಕ ಕೆನಾಲ್ ವರ್ಕ್ ಮಾಡಿಸಿದ್ದಾರೆ, ದುಡ್ಡು ಖರ್ಚು ಮಾಡಿಸಿದ್ದಾರೆ, ಒಂದು ಹನಿ ನೀರಿಲ್ಲ, ಉಲ್ಟಾವು ಸಿಲ್ಟಪ್ ಆಗಿ ಬಂದಾಗ್ಬಿಟ್ಟಿದೆ. ಯಾಕೆ ನೀವು ದುಡ್ಡು ಹಾಳು ಮಾಡ್ತಾ ಇದ್ದೀರಿ ಈ ಥರ ಸರ್ಕಾರ?
ಜನರ ದುಡ್ಡೇ ನಮ್ಮ ದುಡ್ಡು, ನಿಮ್ಮ ದುಡ್ಡು, ತೆರಿಗೆ ಹಣನ ನೀವು ಈ ಥರ ಮಾಡೋದಿದ್ರೆ ಇದು ಕೇವಲ ದುಡ್ಡು ಹೊಡೆಗೋಸ್ಕರವಾಗಿ ಪ್ರಾಜೆಕ್ಟ್ಗಳು ಮಾಡ್ತಾಯಿದ್ರಿ. ನೀರು ಹರಿಸೋಂಥ ಕೆಲಸ ಮಾಡಬೇಕು. ಇವತ್ತು ರೈತರ ಕಣ್ಣೀರು ಹರಿಸೋಂಥ ಕೆಲಸ ಇವತ್ತು ನೀವುಗಳು ಮಾಡಬೇಕಾಗಿದೆ. ಇದಕ್ಕೆ ಸಂಪೂರ್ಣವಾಗಿ ರೈತ ವಿರೋಧಿ ಸರ್ಕಾರ ಅಂತ ಹೇಳಿದ್ರು ಕೂಡ ತಪ್ಪಾಗಲ್ಲ. ಇಂಥವೆಲ್ಲ ವಿಷಯಗಳನ್ನು ನಾನು ಮುಂದಿನ ದಿನ ಮೊದಲು ಹೆಚ್ಚು ಕಟ್ಟಿ ಎತ್ತಿಡಿತೀನಿ. ನೀರಾವರಿ ಆಗಲೇಬೇಕು ಈ ಭಾಗದಲ್ಲಿ ಅಂದಾಗ ಮಾತ್ರ ನಮ್ಮ ರೈತರು ಇವತ್ತು ಶ್ರೀಮಂತರಾಗ್ತಾರೆ. ರೈತರು ಶ್ರೀಮಂತರಾದರೆ ಇವತ್ತು ನಾವು ಏನೋ ಒಂದು ಒಳ್ಳೆ ಕೆಲಸ ಮಾಡ್ದಂಗೆ ಆಗುತ್ತೆ. ಇಂಥವೆಲ್ಲ ವಿಷಯಗಳು ಬಗ್ಗೆ ನಾನು ಅನೇಕ ಚರ್ಚೆ ಮಾಡ್ತಾಯಿದ್ದೀನಿ. ಮರಳು ಮಾಫಿಯಾ ನಿಮಗೆ ಹೇಳಿದ್ದೀನಿ, ನಾನು ಹಲವಾರು ಸಲ ಹೇಳಿದ್ದೀನಿ. ಇವತ್ತು ಕುಡಿಯೋಕ್ಕೆ ನೀರು ಸಿಗಲ್ಲ, ಈಗ ಮತ್ತೆ ಬೇಸಿಗೆ ಪ್ರಾರಂಭ ಆಗುತ್ತೆ, ನಮಗೆ ಕುಡಿಯೋಕ್ಕೆ ನೀರು ಸಿಗಲ್ಲ. ಇವರು ಓಪನ್ ಟಾಪ್ ಮಷಿನ್ಗಳು ಬಿಟ್ಟು ಇವತ್ತು ಏನಪ್ಪ ಅಂದರೆ ಹೊಳೆಗಳಲ್ಲಿ ಸ್ಯಾಂಡನ್ನು ತೆಗಿಲಿಕ್ಕೆ ಅವಕಾಶ ಕೊಡ್ತಾ ಇದ್ದಾರೆ. ಯಾಕೆ ಕೊಡ್ತೀರಿ ಸ್ಯಾಂಡ್ ಅವಕಾಶ ಕೊಟ್ಟು ದಂಧೆ ಮಾಡ್ಕೊಂಡು ಕೂತಿದ್ದಾರೆ ಇವರು. ಇದೇ ಆಂಧ್ರ ಪ್ರದೇಶದಲ್ಲಿ ನೋಡಿದ್ರೆ ನೀವು ಎಷ್ಟು ಸರ್ಕಾರ ವತಿಯಿಂದ ಕೊಟ್ಟು ಬಡವರಿಗೂ ಸ್ಯಾಂಡ್ ಇವತ್ತು ಸಸ್ತಾದಲ್ಲಿ ಸಿಗ್ತಾ ಇದೆ. ಆದರೆ ಕಲಬುರಗಿಯಲ್ಲಿ ಒಂದು ಟಿಪ್ಪರ್ ತೊಗೋಬೇಕಾದ್ರೆ ಒಂದೊಂದು ಲಕ್ಷ ರೂಪಾಯಿವರೆಗೂ ಪೇಮೆಂಟ್ ಕೊಟ್ಟಿದ್ದಾರೆ ನಮ್ಮ ಜನ. ಈ ಬಡವ ಎಲ್ಲಿ ಕಟ್ತಾನೆ ರೀ ಮನೆ? ಒಂದು ಮನೆ ಕಟ್ಟೋಕ್ಕಾಗಲ್ಲ. ಇದ್ರ ಬಗ್ಗೆ ಸರ್ಕಾರ ಎಚ್ಚರಿಕೆ ವಹಿಸ್ಬೇಕು. ಇವತ್ತು ಏನು ಮಹಾರಾಷ್ಟ್ರದಲ್ಲಿ ಯಾವ ಥರ ಎಲ್ಲ ಸ್ಯಾಂಡ್ ಹೊಳೆಗಳೆಲ್ಲ ಬಂದ್ ಮಾಡಿದ್ದಾರೆ ನೀರು ಉಳಿಲ್ಲ ಅಂತೇಳಿ. ಅವರು ಕೇವಲ ಕ್ರಷರ್ ಮಷಿನ್ಗಳಿಗೆ ಅನುಮತಿ ಕೊಟ್ಟಿದ್ರು, ಇಲ್ಲೇ ಕೊಡಿ. ಇಲ್ಲಿ ಯಾಕೆ ಕೊಡ್ತಾ ಇಲ್ಲ? ಬರೀ ಕೇವಲ ಕ್ರಷರ್ ಮಷಿನ್ಗಳಿಗೆ ಕೊಡಿ. ನಮ್ಮ ಏನು ನ್ಯಾಚುರಲ್ ಸೋರ್ಸ್ ಇದೆ ಹೊಳೆಗಳು, ಇವತ್ತು ಅವು ಉಳಿದ್ರೆ ಕುಡಿಯೋ ನೀರು ಉಳಿಯುತ್ತೆ, ರೈತರಿಗಾಗಲಿ ದನ ಕರುಗಳಿಗಾಗಲಿ ಇವತ್ತು ನೀರು ಉಳಿತದೆ. ಯಾಕಂದ್ರೆ ಲಾಸ್ಟ್ ಟೈಮ್ ನೀವು ನೋಡಿರಿ ಎಷ್ಟು ಪರಿಸ್ಥಿತಿ ಇತ್ತು. ಭೀಮಾ ಪೂರ ಡ್ಯಾಮ್ ಸಂಪೂರ್ಣವಾಗಿ ಒಣಗಿತ್ತು. ನಮ್ಮದೇ ಪಕ್ಷದ ಅಫ್ಜಲ್ಪುರದಿಂದ ನಾಟಿಕರ್ ಅವರು ಕಂಟೆಸ್ಟ್ ಮಾಡಿದ್ರು, ಉಪವಾಸ ಸತ್ಯಾಗ್ರಹ ಮಾಡಿದ್ರು. ತಾವು ನೋಡಿದಿರಿ ಶಿವಕುಮಾರ್ ನಾಟಿಕರ್ ಅವರು ಅವ್ರು ಉಪವಾಸ ಸತ್ಯಾಗ್ರಹ ಸಾಯವರೆಗೆ ನೋಡಿ ಆಮೇಲೆ ಬಂದು ಕಿಸಿ ಒನ್ ಟಿ ಎಮ್ ಸಿ ನೀರು ಹರಿಸಿದ್ದಾರೆ. ಈ ಕೆಲಸಗಳು ಮಾಡ್ಬೇಕಾ ನಮ್ಮ ಜನ, ನಮ್ಮ ನಾಯಕರುಗಳು? ನೀವೇನಾದರೂ ಇವತ್ತು ಇವು ಸ್ಯಾಂಡ್ ಗೀಂಡ್ ತೆಗೆಯಂಥದ್ದು ಬಂದ್ ಮಾಡಿದ್ರೆ ನೀರು ನಮ್ಮದೇ ಬ್ರಿಡ್ಜ್ ಕಮ್ ಬ್ಯಾರೇಜ್ಗಳಲ್ಲಿ ನೀರು ಉಳಿಯುತ್ತೆ. ಆ ನೀರನ್ನು ಕುಡಿಯೋಕ್ಕೆ ದನ ಕರಗಳಿಗೆ ಉಪಯೋಗಿಸೋದು ನಮ್ಗೆ ಅನುಕೂಲ ಆಗುತ್ತೆ. ಯಾಕಂದ್ರೆ ಇದೆಲ್ಲ ನಮ್ಮ ಹೀಟ್ ಏರಿಯಾ, ಡ್ರೈ ಏರಿಯಾಗಳು, ನೀರಾವರಿ ಮಾಡೋಕ್ಕಾಗಿಲ್ಲ, ಇದ್ದಿದ್ದ ನೀರನ್ನು ಉಳಿಸ್ರಿ ಅಂತೇಳಿ ನನ್ನ ಒಂದು ಕಳಕಳಿ ಮನವಿ ಇದೆ. ಹಾಡಗಲೆ ಕೊಲೆ, ಗುಂಡಾಗರ್ದಿ, ಹಪ್ತಾ ಉಸ್ಲಿ, ಇವೇನಂತಾರೆ ಇವೆಲ್ಲ ಬಡ್ಡಿ ದಂಧ, ಇವೆಲ್ಲಾನು ಬರೇ ಹೇಳ್ತಾರೆ ಅಧಿಕಾರಿಗಳು, ಫಾಲೋಅಪ್ ಮಾತ್ರ ಯಾರೂ ಮಾಡೋದಿಲ್ಲ. ಅಧಿಕಾರಿಗಳು ಇವತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ಗಳು ಇವತ್ತು ಬಹಳ ಇವತ್ತು ಶಿಸ್ತಿನ ಕ್ರಮ ತೊಗೊಂಡು ಇವತ್ತು ಯಾರೇ ತಪ್ಪಿಸ್ತಿರಲಿ, ಯಾವುದೇ ಪಾರ್ಟಿದವರಿರಲಿ, ಅವ್ರು ಯಾವಾಗ ಸ್ಟ್ರಿಕ್ಟ್ ಆಗ್ತಾರೆ ಅಲ್ಲಿವರೆಗೆ ಇದು ಪರಿಸ್ಥಿತಿ ಹೀಗೆ ನಡೆಯೋದು. ನಿಮ್ಮ ಭಯನೇ ಇಲ್ಲ ಜನರಿಗೆ. ಪೊಲೀಸರು ಅಂದರೆ ಭಯನೇ ಇಲ್ಲ. ಓಪನ್ ಟಾಪ್ ಗುಂಡಾಗರ್ದಿ ಮಾಡ್ತಾರೆ, ಓಪನ್ ಟಾಪ್ ಹಪ್ತಾ ವಸೂಲಿ ಮಾಡ್ತಾರೆ. ಓಪನ್ ಟಾಪ್ ಕಲಬುರಗಿ ಜಿಲ್ಲೆಯಲ್ಲಿ ಹತ್ತತ್ರ ಹಂಗೆ ಹತ್ತು ಹದಿನೈದು ಪರ್ಸೆಂಟ್ ಹಂಗೆ ಬಡ್ಡಿ ಕೊಡ್ತಾರೆ. ಎಲ್ಲಿಂದ ಕೊಡ್ಬೇಕು ಪಾಪ, ಕೊಡೋಕ್ಕಾಗಲ್ಲ, ಆತ್ಮಹತ್ಯೆಗೆ ಶರಣಾಗ್ತಾರೆ. ನೀವು ನೋಡಿದ್ರಿ ಮಾಧ್ಯಮದವರು ಹಲವಾರು ವಿಷಯಗಳು, ದುಡ್ಡು ಕೊಡೋಕ್ಕಾಗಲ್ಲ, ಟಾರ್ಚರಿಗೆ ತಾಳಕ್ಕಾಗಲ್ಲ, ಆತ್ಮಹತ್ಯೆಗೆ ಶರಣಾಗ್ತಾರೆ. ಇದೆಲ್ಲ ಕೇವಲ ಮಾತಿಗೆ ಕಾಟಾಚಾರಕ್ಕೆ ಇರಬಾರ್ದು, ಆ್ಯಕ್ಷನ್ ರೂಪಲ್ಲಿ ಬರಬೇಕು. ಅಧಿಕಾರಿಗಳು ಖಂಡಿತವಾಗಿ ಅವರು ಮುಂದೆ ಇದ್ರ ಬಗ್ಗೆ ಕ್ರಮ ತಗೋಬೇಕಂತೇಳಿ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇಲ್ಲಾಂದರೆ ಇದ್ರ ಬಗ್ಗೆ ಹೋರಾಟ ಮಾಡೋದು ಸಚ್ ಸತ್ಯ. ಐದು ಗ್ಯಾರಂಟಿ ಮುಖಾಂತರ ಸಂಪೂರ್ಣ ರಾಜ್ಯನೇ ಹಾಳಾಗಿ ಹೋಗ್ತಾ ಹೋಗ್ತಾ ಇದೆ ಅಲ್ರಿ ಸರ್. ಇವತ್ತು ಐದು ಗ್ಯಾರಂಟಿ ಮುಖಾಂತರ ರಾಜ್ಯದ ಡೆವಲಪ್ಮೆಂಟ್ ಸಂಪೂರ್ಣವಾಗಿ ಹಾಳು ಹಾಳಾಗಿ ಹೋಗಿದೆ. ಇವತ್ತು ಪಾಪ ದುಡ್ದಂಥವ್ರಿಗೆ ಸ್ಯಾಲ್ರಿ ಸಿಗ್ತಾ ಇಲ್ಲ. ಇದು ಐದು ಗ್ಯಾರಂಟಿದೇ ಫಲ ಇದು. ನೀವು ಬೇಕಾದ್ರೆ ಎರಡು ಗ್ಯಾರಂಟಿ ಕಮ್ಮಿ ಮಾಡ್ರಿ, ಏನು ತಪ್ಪಿಲ್ಲ. ಎಲ್ರಿಗೆ ಏನು ಸಿಸ್ಟಮಲ್ಲಿದೆ, ನಮಗೆ ಶ್ರೀಲಂಕಾ ಆಗೋದು ಬೇಕಾಗಿಲ್ಲ. ನಮ್ಮ ರಾಜ್ಯ ಇವತ್ತು ಶ್ರೀಲಂಕಾ ಯಾವ ಥರ ದಿವಾಳಿ ಹೋಗಿದೆ ಆ ಪರಿಸ್ಥಿತಿಗೆ ಬರುತ್ತೆ ಅಂತೇಳಿ ಅವ್ರದ್ದು ಪಕ್ಷದವ್ರು ಹೇಳ್ತಾ ಇದ್ದಾರೆ, ನಾವಲ್ಲ. ನೀವು ನೋಡಿದರೆ ಅವ್ರ ಪಕ್ಷದ ಶಾಸಕರುಗಳು ಗಯಪ್ಪವಾಗಿರ್ಬೋದು, ಹಿಂದೆ ಯಾರ್ಯಾರು ಮಾತಾಡಿದರೆ ತಮ್ಗೆ ಎಲ್ಲರಿಗೂ ಬರ್ತಿದೆ. ನಾವು ಮತ್ತೆ ನಾವು ನುಡ್ದಂತೆ ನಡೆದಿದ್ದೀವಿ ಅಂತ ಹೇಳ್ತಾರೆ. ನುಡ್ದಂತೆ ನಡೆದು ಕರ್ನಾಟಕ ರಾಜ್ಯ ಇವತ್ತು ನೀವು ಸಂಪೂರ್ಣವಾಗಿ ಆರ್ಥಿಕ ಪರಿಸ್ಥಿತಿ ಪೂರಾ ಹದಗೆಟ್ಟಕ್ಕೆ ಕಾರಣನೇ ಇವತ್ತು ಕಾಂಗ್ರೆಸ್ ಸರ್ಕಾರ. ನಿಮ್ಮ ಓಟಿಗೋಸ್ಕರವಾಗಿ ಇವತ್ತು ನಮ್ಮ ಸಂಪತ್ತು, ನಮ್ಮ ತೆರಿಗೆ, ಇವತ್ತು ಸ್ಟ್ಯಾಂಪ್ ಡ್ಯೂಟಿ, ನಾವು ಯಾವುದೇ ಒಂದು ಪ್ರಾಪರ್ಟಿ ತೊಗೋಬೇಕಾದ್ರೆ ಇವತ್ತು ನೀವು ತೊಗೊರಿ, ನಾವು ತೊಗೊರಿ, ಯಾವ ಮಟ್ಟಿಗೆ ಹೋಗಿದೆ ಸ್ಟ್ಯಾಂಪ್ ಡ್ಯೂಟಿ? ಗಗನಕ್ಕೆ ಹೋಗಿದೆ. ಎಲ್ಲ ಟ್ಯಾಕ್ಸಸ್ಗಳು ಏರಿಸಿದ್ದಾರೆ, ಲೈಟ್ ಬಿಲ್ ಏರಿಸಿದ್ದಾರೆ, ಹಾಲಿನ ಕುಡಿಯೋ ಹಾಲಿನ ತೆರಿಗೆಗಳು ಕೂಡ ಏರಿಸಿದ್ದಾರೆ, ಕರೆಂಟ್ ಬಿಲ್ ಏರಿಸಿದ್ದಾರೆ. ಮತ್ತು ಒಂದು ಕಡೆ ಎಲ್ಲ ಮೂಗಿಗೆ ತುಪ್ಪ ಹಚ್ಚೋದು ಕೆಲಸ, ಮತ್ತದು ಬೀಳೋದು ಜನರಿಗೆ ಮೇಲೆ. ಎಷ್ಟು ಹದಿನೈದು ಲಕ್ಷ ರಾಷನ್ ಕಾರ್ಡ್ಗಳು ಇವತ್ತು ತೆಗೆದಿದ್ದಾರೆ. ಎಲ್ಲಿ ಹೋಗಬೇಕು ಬಡವರು? ಮುಂಚೆ ಕೊಟ್ಟಿದ್ದು ಕೊಟ್ಟಿರ್ತೀರಿ, ತೆಗೆದು ಬಿಡ್ತೀರಿ. ಅದರಲ್ಲೂ ಕೂಡ ಪಾಲಿಟಿಕ್ಸ್ ಮಾಡ್ತಾ ಇದ್ದಾರೆ, ಹಂಚ್ತಾ ಇದ್ದಾರೆ ಜನರಿಗೆ. ಏ ನೀವೇನು ಮಾಡಿದ್ರೆ ರಾಷನ್ ಕಾರ್ಡ್ ತೆಗಿತೀವಿ, ಮುಂದೆ ಹೆಂಗೆ ಹೇಳ್ತೀವಿ ಅಂತ ಕೇಳ್ಬೇಕಂತಾರೆ ಊರಲ್ಲಿ ಗೌಡ್ರುಗಳು, ಯಾವ ಆ ಪಾರ್ಟಿಯ ಮುಖಂಡರುಗಳು. ನಾವು ಕೇಳಿದ್ದೀವಿ, ಪ್ರಾಕ್ಟಿಕಲ್ ಅಂತ ಮಾತಾಡ್ತಿದ್ವಿ. ಇದಕ್ಕೆಲ್ಲ ಕಡಿವಾಣ ಹಾಕಬೇಕು. ಇವತ್ತು ಜನರು ಎಚ್ಚರಿಕೆ ವಹಿಸಿ ಧೈರ್ಯದಿಂದ ಮುಂದಾಗಬೇಕು. ಹೋರಾಟ ಮಾಡಿದ್ರೆ ಜನತಾದಳ ಪಕ್ಷ ಖಂಡಿತವಾಗಿ ನಿಮ್ಮ ಜೊತೆ ಇರುತ್ತೆ. ಇಂಥವು ಏನೇ ವಿಷಯಗಳು ಬಂದ್ರೆ ನಾವು ನಿಮ್ಮ ಜೊತೆ ಇರ್ತೀವಿ ಅಂತಲೂ ಕೂಡ ಇವತ್ತು ಮಾಧ್ಯಮ ಸರ್, ಇವತ್ತು ಸಂಪೂರ್ಣವಾಗಿ ಸರ್ಕಾರ ಹದಗೆಟ್ಟು ಹೋಗಿದೆ. ಇವತ್ತು ಅವರಿಗೆ ಏನು ಮಾಡ್ತಾ ಇದೀವಿ ಅಂತಂಬೋದು ಅವರಿಗೆ ಆಲೋಚನೆ ಇಲ್ಲ. ನೋಡ್ತಾ ಇದ್ರೆ ನೀವು ಎಂಬತ್ತು ಪರ್ಸೆಂಟ್ ಶಾಸಕರುಗಳು ಇವತ್ತು ಅತೃಪ್ತಿಯಾಗಿದ್ದಾರೆ ಕಾಂಗ್ರೆಸ್ ಪಕ್ಷದಲ್ಲಿ. ಯಾವುದೇ ಒಂದು ಡೆವಲಪ್ಮೆಂಟ್ ಆಗ್ತಾ ಇಲ್ಲ. ಇನ್ನೂ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಅಂದ್ರಲ್ಲ ಈಗ ಐದು ಸಾವಿರ ಕೋಟಿ ಕೊಟ್ಟಿದ್ದಾರೆ ಅಂತ ಸ್ವಲ್ಪ ಶಾಸಕರ ಮುಖಗಳ ಮೇಲೆ ಲಕ್ಷಣ ಇದೆ. ಬೇರೆ ನೀವು ತಾಲೂಕುಗಳಲ್ಲಿ ಹೋಗಿ ಒಂದು ಬುಟ್ಟಿ ಕೆಲಸ ಆಗ್ತಾ ಇಲ್ಲ. ಇದೇ ಒಂದು ಸಂದರ್ಭದಲ್ಲಿ ವಿನಯ್ ಕುಲಕರ್ಣಿ ಸಾಹೇಬರು ಭೇಟಿಯಾಗಿದ್ದೆ ಧಾರವಾಡ ಒಳಗೆ. ಧಾರವಾಡ ಒಳಗೆ ಭೇಟಿ ಆದ್ರೆ ಇದೊಂದು ಸಲ ಯಾಕ್ರೆ ಗೆದ್ದಿನಪ್ಪ ಮಾರಾಯ ಅಂತಂದ್ರೆ ಅವ್ರ ಬಾಯಿಲಿಂದ ಬಂತು. ಅನ್ಬೇಡ ನಾವು ಯಾಕೆ ಹಿಂಗೆ ಹೇಳ್ತಾ ಇದಾರೆ ಅಂದರೆ, ಅವ್ರು ಡೆವಲಪ್ಮೆಂಟ್ ಆಗಿಲ್ಲ ಅಂದರೆ ಶಾಸಕರು ಕೂಡ ಕೆಟ್ಟ ಹೆಸರು ಬರೋದು ಖಚಿತ. ಯಾವುದೇ ಒಂದು ಡೆವಲಪ್ಮೆಂಟ್ ಆಗಲ್ಲ ಅಂತಂದಮೇಲೆ ಏನು ಮಾಡ್ಬೇಕು? ಇವತ್ತು ಬೆಂಗಳೂರು ನೋಡ್ತಾ ಇದ್ರಿ, ಬೆಂಗಳೂರು ಸಿಟಿಯಲ್ಲೇ ಪೂರ ಇವತ್ತು ಕಾ ತೆಗ್ಗಗಳು ಮುಚ್ಚಕ್ಕೆ ದುಡ್ಡಿಲ್ಲ.
ಎಲ್ಲ ತೆರಿಗೆ ಹಣವನ್ನು ಇವತ್ತು ಈ ಗ್ಯಾರಂಟಿ ಮುಖಾಂತರ ದೇಶದ ಒಂದು ಆರ್ಥಿಕ ಪರಿಸ್ಥಿತಿ, ರಾಜ್ಯದ ಆರ್ಥಿಕ ಪರಿಸ್ಥಿತಿ ಇವತ್ತು ಹದಗೆಟ್ಟು ಹೋಗ್ತಾ ಇದೆ. ಇದನ್ನು ಹೆಂಗೆ ಸರಿಪಡಿಸ್ಕೋತಾರೋ ಅದು ಭಗವಂತನಿಗೆ ಹೊರತು. ಇವರು ಇದೇ ಥರ ಮುಂದುವರೆದರೆ ಜನ ಮಾತ್ರ ಖಂಡಿತವಾಗಿ ಮುಂದಿನ ದಿನಮಾನದಲ್ಲಿ ಈಗ ಜಿಲ್ಲಾ ಪಂಚಾಯತು, ತಾಲೂಕ್ ಪಂಚಾಯತ್ ಚುನಾವಣೆ ಬರುತ್ತೆ, ಅದರಲ್ಲಿ ಇವರಿಗೆ ಉತ್ತರ ಸಿಗುತ್ತೆ ಎಂಬ ಮಾತನ್ನು ಕೂಡ ನಾನು ಹೇಳಲು ವ್ಯಕ್ತಪಡಿಸ್ತಾ ಇದ್ದೀನಿ. ನಾನು ಬಾಲರಾಜ್ ಗುತ್ತೇದಾರ್, ಜನತಾದಳ ಪಕ್ಷದ ಜಿಲ್ಲಾ ಅಧ್ಯಕ್ಷ.